ನಮಸ್ತೆ, ಇವತ್ತಿನ ವಿಡಿಯೋದಲ್ಲಿ ರಸಂ ಪುಡಿನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಿದ್ದೀನಿ. ಮೊದಲಿಗೆ 250 ಗ್ರಾಮಷ್ಟು ಧನಿಯಾ ಕಾಳನ್ನ ಹಾಕ್ಕೊಂಡು ಹುರಿದು ಎತ್ತಿಟ್ಕೊಂಡಿದ್ದೀನಿ. ಆನಂತರ ಸಾಸಿವೆ 50 ಗ್ರಾಮಷ್ಟು ಹಾಕ್ಕೊಂಡು ಹುರಿದು ಎತ್ತಾಕೊಳ್ತೀನಿ. ಆನಂತರ 50 ಗ್ರಾಮಷ್ಟು ಮೆಂತ್ಯ ಕಾಳನ್ನು ಹುರಿದು ಹುರ್ಕೊಳ್ತೀನಿ. ಒಳ್ಳೆ ಘಮ ಬರೋವರೆಗೂ ಹುರ್ಕೋಬೇಕು. ಇದಕ್ಕೆ ಮುಖ್ಯವಾಗಿ ರಸಂ ಪುಡಿಗೆ ನಾವು ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವು ಹಾಗೆ ಜೀರಿಗೆನ ಮುಖ್ಯವಾಗಿ ಹಾಕ್ಕೋಬೇಕು. ಇವಾಗ ಮೆಂತ್ಯ ಹುರಿದಿದ್ದಾಗಿದೆ. ಆನಂತರ ನಾನು 50 ಗ್ರಾಮಷ್ಟು ಮೆಣಸು ಕಾಳನ್ನ ಹಾಕ್ಕೊಂಡಿದ್ದೀನಿ. ಅದನ್ನು ಒಳ್ಳೆ ಘಮ ಬರೋವರೆಗೂ ಹುರಿದು ಎತ್ಕೊಳ್ತೀನಿ. ಆನಂತರ ನಾನು ಕರಿಬೇವು ಸೊಪ್ಪನ್ನ ಒಂದೆರಡು ಕಟ್ಟಿಂದ 3 ಕಟ್ಟಷ್ಟು ಕರಿಬೇವಿನ ಸೊಪ್ಪನ್ನ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಗರಿ ಗರಿ ಆಗೋವರೆಗೂ ಹುರ್ಕೋಬೇಕು. ಈ ರೀತಿ ಸಣ್ಣ ಊರಿನಲ್ಲಿ ನಿಧಾನಕ್ಕೆ ಹುರ್ಕೋಬೇಕು. ಕರಿಬೇವನ್ನ ಗರಿ ಗರಿ ಆಗೋವರೆಗೂ ಹುರಿದು ಎತ್ತಿಟ್ಕೊಳ್ತೀನಿ. ಇವಾಗ ಆಗಿದೆ, ಕರಿಬೇವು ಸೊಪ್ಪನ್ನ ಎತ್ತಿಟ್ಟಿದ್ದೀನಿ. ಇವಾಗ ನಾನು ಒಂದು 300 ಗ್ರಾಮಷ್ಟು ಜೀರಿಗೆಯನ್ನು ತೊಗೊಂಡಿದ್ದೀನಿ. ಅದನ್ನು ಹುರ್ಕೊಳ್ತಿದ್ದೀನಿ. ಒಳ್ಳೆ ಘಮ ಬರೋವರೆಗೂ ಜೀರಿಗೆನೂ ಹುರಿದು ಎತ್ತಾಕೋಬೇಕು. ಸ್ವಲ್ಪ ಇದನ್ನು ಗಾಳಿನಲ್ಲಿ ಆರಿಸಿ ಆನಂತರ ಪುಡಿ ಮಾಡ್ಕೊಳ್ಳೋದು. ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಹಾಗೆ ಗುಂಟೂರು ಒಣಮೆಣ್ಸಿನ್ಕಾಯಿನ 200 ಗ್ರಾಮಷ್ಟು ತೊಗೊಂಡಿದ್ದೀನಿ. ಅದನ್ನು ಹುರ್ಕೊಳ್ತೀನಿ. ಬಿಸಿಲಿದ್ದರೆ ಒಣಗಿಸ್ಕೊಂಡ್ರೆ ಚೆನ್ನಾಗಿ ಗರಿ ಗರಿ ಆಗೋವರೆಗೂ ಒಣಗಿಸ್ಕೊಂಡ್ರೆ ಹುರಿಯೋ ಅವಶ್ಯಕತೆ ಇಲ್ಲ. ನಾನು ಮಳೆಗಾಲ ಆಗಿರೋದ್ರಿಂದ ಒಣಗಿಸ್ಕೊಂಡಿಲ್ಲ. ಹಾಗಾಗಿ ಅದನ್ನು ಧನಿಯಾ ಮತ್ತು ಗುಂಟೂರು ಒಣಮೆಣ್ಸಿನ್ಕಾಯಿನ ಹುರ್ಕೊಳ್ತೀನಿ. ಇವಾಗ ಜೀರಿಗೆ ಹುರಿದಾಗಿದೆ ನೋಡಿ, ಒಂದು ಅಗಲವಾಗಿರೋ ಪಾತ್ರೆಗೆ ಸೇರಿಸ್ಕೊಂಡಿದ್ದೀನಿ. ಆನಂತರ ನಾನು ಒಂದು 50 ಗ್ರಾಮಷ್ಟು, 50ರಿಂದ 100 ಗ್ರಾಮಷ್ಟು ಹಾಕ್ಕೋಬೋದು ಅರಿಶಿನ ಕೊಂಬನ್ನ ಹಾಕ್ಕೊಂಡಿದ್ದೀನಿ. ಅದನ್ನು ಹುರಿದು ಸ್ವಲ್ಪ ಆರಿದ ಮೇಲೆ ಜಜ್ಜಿ ಸೇರಿಸ್ಕೊಳ್ತೀನಿ ಅರಿಶಿನ ಕೊಂಬನ್ನ. ಇವಾಗ ನೋಡಿ 200 ಗ್ರಾಮಷ್ಟು ಗುಂಟೂರು ಒಣಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಒಂದು ಸ್ಪೂನಷ್ಟು ಅಡುಗೆ ಎಣ್ಣೆನ ಹಾಕ್ಕೊಂಡು ಸಣ್ಣ ಊರಿನಲ್ಲಿ ಹುರ್ಕೊಳ್ತೀನಿ.
ಈ ರೀತಿ ಮಾಡೋದ್ರಿಂದ ನೋಡಿ, ಅಡುಗೆ ಎಣ್ಣೆನ ಹಾಕ್ಕೊಂಡು ಹುರ್ಕೊಳ್ತೀನಿ. ಈ ರೀತಿ ಮಾಡೋದ್ರಿಂದ ಸಣ್ಣ ಊರಿನಲ್ಲಿ ಹುರಿದಾಗ ಘಾಟು ಬರೋದಿಲ್ಲ, ಘಾಟಾಗೋದಿಲ್ಲ. ಹಾಗಾಗಿ ನಾನು ಅಡುಗೆ ಎಣ್ಣೆನ ಬಳಸಿ ಸಣ್ಣ ಊರಿನಲ್ಲಿ ಹುರ್ಕೊಳ್ತೀನಿ. ಇದೇ ಬಾಣಲೆಗೆ ಬ್ಯಾಡಗಿ ಮೆಣಸಿನ್ಕಾಯಿನೂ ಹಾಕ್ಕೊಂಡು ಹುರ್ಕೊಳ್ತೀನಿ. ಇದಕ್ಕೆ ನಾನು ಪುಡಿ ಹಿಂಗನ್ನು ಬಳಸ್ಕೊಂಡಿದ್ದೀನಿ. ಅದನ್ನು ಬಿಸಿ ಬಾಣಲೆಗೆ ಹಾಕ್ಬಿಟ್ಟು ಪುಡಿ ಮಾಡಿಸ್ಕೊಂಡು ಬಂದ ನಂತರ ಸೇರಿಸ್ಕೊಳ್ತೀನಿ. ಗಟ್ಟಿ ಹಿಂಗಾದರೆ ಎಣ್ಣೆಯಲ್ಲಿ ಸ್ವಲ್ಪ ಹುರಿದು ಇದ್ರ ಜೊತೆಗೇ ನಾವು ಬಿಡಿಸ್ಕೊಬರೋದಕ್ಕೇ ಬಳಸ್ಕೋಬೋದು. ಪುಡಿ ಹಿಂಗಾಗಿರೋದ್ರಿಂದ ನಾನು ಬಿಸಿ ಬಾಣಲೆಗೆ ಹಾಕಿ ಪುಡಿಗೆ ಬೆರೆಸ್ಕೊಳ್ತೀನಿ. ನೋಡಿ, ಈ ರೀತಿ ಬಿಡಿಸ್ಕೊಂಡು ಬಂದಿದ್ದೀನಿ. ಇದು ಹೇಗೆ ಬಂತು ಅಂತ ತಿಳಿಸಿ. ಧನ್ಯವಾದಗಳು.